ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ವಿಶ್ವದ ದೊಡ್ಡಣ್ಣ ಹಾಗೂ ಸೂಪರ್ ಪವರ್ ನೇಷನ್ ಅಂತ ಕರೆಸಿಕೊಳ್ಳುವ America ಈಗ ನಿಧಾನವಾಗಿ ಆರ್ಥಿಕ ಸಂಕಷ್ಟವನ್ನು ಎದುರಿಸ್ತಾ ಇದೆ. ಹೌದು, ಬೇರೆ ಬೇರೆ ದೇಶಗಳ ಯುದ್ಧದಲ್ಲಿ ಮೂಗು ತೂರಿಸುವ, ಎಲ್ಲದಕ್ಕೂ ಮುಂದಿರುವಂತಹ ಹಾಗೂ ವಿಶ್ವದಲ್ಲೇ ಅತ್ಯಂತ ಬಲಿಷ್ಠ ರಾಷ್ಟ್ರ ಅಂತ ಹೇಳಿಕೊಳ್ಳುವಂತಹ ಅಮೆರಿಕದ ದುಡ್ಡು ಸಣ್ಣಗೆ ಕರಗ್ತಾ ಇದೆ. America ಆರ್ಥಿಕವಾಗಿ ಸಂಕಷ್ಟವನ್ನು ಅನುಭವಿಸ್ತಾ ಇದೆ. ಹೌದು, ಇದು ಅಚ್ಚರಿ ಅಂತ ಅನಿಸಿದ್ರು ನಿಜ. ಅಮೆರಿಕದ ಬಳಿ ಈಗ ದುಡ್ಡಿಲ್ಲ. ಇದೇ ಕಾರಣಕ್ಕೆ America ಹಲವು ಯೋಜನೆಗಳಿಗೆ ಬ್ರೇಕ್ ಹಾಕ್ತಾ ಇದೆ. ಅಲ್ಲದೆ ವಿಶ್ವದ ವಿವಿಧ ರಾಷ್ಟ್ರಗಳಿಗೆ ನೀಡ್ತಾ ಇದ್ದಂತಹ ದುಡ್ಡಿಗೂ ಕೂಡ ಬ್ರೇಕ್ ಹಾಕಲಾಗಿದೆ. ಜನ ಇಲ್ಲಿ ಸಾಲ ಮಾಡಿಕೊಳ್ತಾ ಇದ್ದಾರೆ. ಏನಿದು ವಿಶ್ವದ ದೊಡ್ಡಣ್ಣನ ಸಾಲದ ಸ್ಟೋರಿ ಎನ್ನುವ ವಿವರ ಇಲ್ಲಿದೆ. ಅಮೆರಿಕದ ನೂತನ ಅಧ್ಯಕ್ಷ Donald Trump ಅವರು, ಇದು ಅಮೆರಿಕದ ಸುವರ್ಣ ಯುಗ, ಅಮೆರಿಕದ ಗತ ವೈಭವವನ್ನು ಮರಳಿ ತರ್ತೇವೆ, ನಮ್ಮ ದೇಶದ ಕಡೆ ಎಲ್ಲರೂ ಕೂಡ ತಿರುಗಿ ನೋಡುವಂತೆ ಮಾಡ್ತೇವೆ ಅಂತೆಲ್ಲ ಹೇಳಿದ್ದಾರೆ. ಅಮೆರಿಕದ ನೂತನ ಅಧ್ಯಕ್ಷರಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಮೇಲೆ ಅವರು ಹೇಳಿರುವ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗಿದ್ವು. ಆದರೆ America ನಿಜವಾದ ಕಹಾನಿ ಬೇರೆಯದೇ ಇದೆ ಅಂತ ಹೇಳಲಾಗ್ತಾ ಇದೆ. ಇತ್ತೀಚೆಗೆ ಸೂಪರ್ ಪವರ್ ನೇಷನ್ ಸಾಕಷ್ಟು ಸವಾಲುಗಳನ್ನು ಎದುರಿಸ್ತಾ ಇದೆ. ಇದರೊಂದಿಗೆ ಹೊಸದಾಗಿ ದುಡ್ಡಿಲ್ಲ ಅನ್ನೋದು ಸಹ ಹೊಸ ಸಮಸ್ಯೆ. ಇನ್ನು ಸೂಪರ್ ನೇಷನ್ ಸಾಲ ಸಿಕ್ಕಾಪಟ್ಟೆ ಜಾಸ್ತಿಯಾಗಿದೆ. ಹೌದು, ಇದು ಅಚ್ಚರಿ ಅಂತ ಅನಿಸಿದ್ರು ನಿಜ. ಈ ದೇಶದ ಸಾಲ ಹೆಚ್ಚಳವಾಗಿದೆ. ಸರ್ಕಾರದ ಖರ್ಚು ಆದಾಯಕ್ಕಿಂತ ಹೆಚ್ಚಾಗಿದೆ. ಇದು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಬಿಗಡಾಯಿಸುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. Pakistan ಹಾಗೂ ಅಫ್ಘಾನಿಸ್ತಾನ್ನಂತಹ ರಾಷ್ಟ್ರಗಳು ಸಾಲದ ಸುಳಿಯಲ್ಲಿ ಇವೆ. ಈ ರಾಷ್ಟ್ರಗಳು ಸಾಲದಲ್ಲಿ ಇರೋದಕ್ಕೆ ಬೇರೆಯದೇ ಕಾರಣ ಇದೆ. ಆದರೆ ಅಮೆರಿಕದಂತಹ ದೈತ್ಯ ರಾಷ್ಟ್ರ ಸಹ ಸಾಲದಲ್ಲಿ ಹಾಗೂ ಆರ್ಥಿಕ ಸಂಕಷ್ಟದಲ್ಲಿದೆ ಅನ್ನೋದು ಅಚ್ಚರಿ ಮೂಡಿಸಿದೆ. ಅಲ್ಲದೆ ಈ ಸಾಲ ಮುಂದಿನ ದಿನಗಳಲ್ಲಿ ಹೆಚ್ಚಾಗುತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇತ್ತೀಚಿನ ವರ್ಷಗಳಲ್ಲಿ ಅಮೆರಿಕದ ಅಂದರೆ ಯು ಎಸ್ ಸಾಲ ಐದು ಪಾಯಿಂಟ್ ಏಳು ಟ್ರಿಲಿಯನ್ ಡಾಲರ್ನಿಂದ ಮೂವತ್ತ ಆರು ಟ್ರಿಲಿಯನ್ ಡಾಲರ್ಗೆ ಹೆಚ್ಚಳ ಆಗಿದೆ. ಈ ರೀತಿ ಕೋಟ್ಯಾಂತರ ರೂಪಾಯಿ ಸಾಲದಲ್ಲಿ America ಮುಳುಗಿದೆ. ಈ ಸಾಲವನ್ನು ಅಮೆರಿಕದ ಜಿ ಡಿ ಪಿಯ ನೂರ ಇಪ್ಪತ್ತೈದು ಪರ್ಸೆಂಟ್ರಷ್ಟಿದೆ ಅಂತ ಹೇಳಿ ಅಂದಾಜಿಸಲಾಗಿದೆ. ಅಂದರೆ ತಲಾ ಆದಾಯಕ್ಕಿಂತ ಶೇಕಡ ಹದ್ ನೂರ ಇಪ್ಪತ್ತೈದರಷ್ಟು ಹೆಚ್ಚು. ಇನ್ನೂ ಆಘಾತಕಾರಿ ವಿಚಾರ ಅಂತ ಅಂದರೆ ಮುಂದಿನ ದಿನಗಳಲ್ಲಿ ಈ ಸಾಲದ ಪ್ರಮಾಣ ಶೇಕಡ ಇನ್ನೂರರಷ್ಟು ತಲುಪಬಹುದು ಅಂತ ಹೇಳಿ ಹೇಳಲಾಗ್ತಾ ಇದೆ. ಈ ದೇಶದ ಖರ್ಚು ಹಾಗೂ ಆದಾಯಕ್ಕೆ ಹೋಲಿಕೆಯ ಆಗ್ತಾ ಇಲ್ಲ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಹಣಕಾಸು ವರ್ಷದಲ್ಲಿ ಬಜೆಟ್ ಕೊರತೆ ಒಂದು ಪಾಯಿಂಟ್ ಎಂಟು ಮೂರು ಟ್ರಿಲಿಯನ್ ಡಾಲರ್ ಅಂತ ಹೇಳಲಾಗಿದೆ. ಅಲ್ಲದೆ ಅಮೆರಿಕನ್ನರು ತಮ್ಮ ಸಾಲವನ್ನು ತೀರಿಸಲಿಕ್ಕೆ ಸಾಧ್ಯವಾಗದೆ ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಇನ್ನು ಅಮೆರಿಕದ ಸಹಕಾರಿ ಕಾರ್ಯಕ್ರಮಗಳಿಗೆ ನೀಡ್ತಾ ಇದ್ದಂತಹ ಸಹಕಾರದ ಮೊತ್ತವನ್ನು ಹಿಂಪಡೆದಿದೆ. ಎಲ್ಲ ಹಣಕಾಸು ಖಾತೆಗಳನ್ನು ಸ್ಥಗಿತಗೊಳಿಸಿದೆ. ಅಲ್ಲದೆ America ತನ್ನ ತೆರಿಗೆ ನೀತಿಯನ್ನು ಪರಿಷ್ಕರಿಸುತ್ತೆ ಅಂತ ಹೇಳಿ ಅಮೆರಿಕದ ನೂತನ ಅಧ್ಯಕ್ಷ Donald Trump ಅವರು ಹೇಳಿದ್ದಾರೆ. ಅಮೆರಿಕದ ನೂತನ ಅಧ್ಯಕ್ಷರಾಗಿರುವ, ಅಂದರೆ ಅಮೆರಿಕದ ಹೊಸ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡಿರುವಂತಹ Donald Trump ಅವರು ಅಧಿಕಾರವನ್ನು ಸ್ವೀಕರಿಸಿದ ತಕ್ಷಣ ತುಂಬ ಮಹತ್ವದ ಬೆಳವಣಿಗೆಗಳಿಗೆ ನಡೀತಾ ಇದೆ. ಹಾಗೆ ಬೇರೆ ಬೇರೆ ಅತ್ಯಂತ ಇಂಪಾರ್ಟೆಂಟ್ ಪೇಪರ್ಸ್ಗಳಿಗೆಲ್ಲ ಅವರು ಸಹಿಯನ್ನು ಹಾಕ್ತಾ ಇದ್ದಾರೆ. ಅಧಿಕಾರ ಸ್ವೀಕಾರದ ಬಳಿಕ ಭಾರತದ ಗಡಿಯಲ್ಲಿ ತಂಟೆಯನ್ನು ತೆಗೆಯುವ ಕುತಂತ್ರವನ್ನು ನಡೆಸುವಂತಹ Pakistan ಕ್ಕೆ Donald Trump ಬಿಗ್ ಶಾಕ್ ಅನ್ನು ಕೊಟ್ಟಿದ್ದಾರೆ. ಏನಾಯಿತು ನೋಡೋಣ. Donald Trump ತೆಗೆದುಕೊಂಡ ಈ ನಿರ್ಧಾರದಿಂದ Pakistan ಒಂದು ರೀತಿಯಲ್ಲಿ ಕಂಗಾಲಾಗಿ ಹೋಗಿದೆ ಅಥವಾ ಕಂಗಾಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. Donald Trump ಅವರ ಈ ನಿರ್ಧಾರವನ್ನ Pakistan ದ ಮೇಲಿನ ಆರ್ಥಿಕ ಸರ್ಜಿಕಲ್ ಸ್ಟ್ರೈಕ್ ಅಂತ ಹೇಳಿ ಕರೆಯಲಾಗ್ತಾ ಇದೆ. Pakistan ಕ್ಕೆ ಏನು ವಿದೇಶಿ ಸಹಾಯ ಬರ್ತಾ ಇತ್ತಲ್ವಾ, ಅದನ್ನ ತಾತ್ಕಾಲಿಕವಾಗಿ ಒಂದು ಕೆಲವಷ್ಟು ಸಮಯಗಳಿಗೆ ಟೆಂಪ್ರವರಿಯಾಗಿ ಅದನ್ನ ರದ್ದುಗೊಳಿಸಲಾಗಿದೆ. Pakistan ಕ್ಕೆ America ಕೊಡ್ತಾ ಇದ್ದ ಎಲ್ಲ ರೀತಿಯ ಒಂದು ಡೊನೇಷನ್ ಆಗಿರಬಹುದು, ಏಡ್ಸ್ ಆಗಿರಬಹುದು, ಇದೆಲ್ಲವನ್ನು ಕೂಡ ಸ್ಥಗಿತಗೊಳಿಸಲಾಗಿದೆ. ಈ ಸಂಬಂಧ ಮತ್ತೊಮ್ಮೆ America ಸರ್ಕಾರ ಪರಿಶೀಲನೆ ನಡೆಸಲಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಮೊನ್ನೆ ಈ ಸಂಬಂಧ ಮಾತುಕತೆ ನಡೆದಿದೆ. Pakistan ದ ಒಂದು ಸುದ್ದಿ ಮಾಧ್ಯಮ ಇದನ್ನ ಪ್ರಸಾರ ಮಾಡಿದೆ. Donald Trump ಅವರ ಈ ನಿರ್ಧಾರದಿಂದ Pakistan ಕ್ಕೆ ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಒಂದು ರೀತಿಯಲ್ಲಿ ಭಯದ ವಾತಾವರಣ Pakistan ದಲ್ಲಿ ನಿರ್ಮಾಣ ಆಗಿದೆ. ಟ್ರಂಪ್ ಅವರ ಈ ಆದೇಶದ ಮರುಕ್ಷಣ ಸಾಂಸ್ಕೃತಿಕ ಪರಂಪರೆಯನ್ನು ರಕ್ಷಿಸುವ ರಾಯಭಾರಿ ನಿಧಿ ಎ ಎಫ್ ಸಿ ಪಿ ಸೇರಿದಂತೆ Pakistan ದಲ್ಲಿ United States Agency for International Development U S A ಐಡಿಯ ಅನೇಕ ಪ್ರಮುಖ ಯೋಜನೆಗಳು ತತ್ಕ್ಷಣದಿಂದಲೇ ಸ್ಥಗಿತಗೊಳಿಸಲಾಗಿದೆ. ಈ ಯೋಜನೆಗಳು Pakistan ದ ಸಾಂಸ್ಕೃತಿಕ ಪರಂಪರೆ ರಕ್ಷಣೆಯನ್ನು ಉತ್ತೇಜಿಸುವಂತಹ ಒಂದು ಕಾರ್ಯಕ್ರಮವಾಗಿತ್ತು. ಇನ್ನು America ಅಧ್ಯಕ್ಷ Donald Trump Pakistan ದ ಮೇಲೆ ಆರ್ಥಿಕವಾಗಿ ಒಂದು ರೀತಿಯಲ್ಲಿ ಸರ್ಜಿಕಲ್ ಸ್ಟ್ರೈಕ್ ನಡೆಸಿದ್ದಾರೆ. Pakistan ಕ್ಕೆ ನೀಡ್ತಾ ಇದ್ದ ಎಲ್ಲ ರೀತಿಯಾದಂತಹ ಒಂದು ಫಿನಾನ್ಷಿಯಲ್ ಸಹಾಯವನ್ನ ತಕ್ಷಣವೇ ಅದನ್ನು ನಿರ್ಬಂಧಿಸಿ ಅಂತ ಹೇಳಿ ಆದೇಶವನ್ನು ಪ್ರಕಟಿಸಿದ್ದಾರೆ. ಇದೀಗ ಒಂದು ರೀತಿಯಲ್ಲಿ ಏನಂತ ಹೇಳಿದ್ರೆ, Donald Trump ಅವರು ಅಧಿಕಾರ ಸ್ವೀಕರಿಸಿದ ಒಂದು ಹೊಸತ್ರಲ್ಲೇ ಈ ರೀತಿಯ ನಿರ್ಧಾರವನ್ನು ತೆಗೆದುಕೊಂಡು Pakistan ಕ್ಕೆ ಬಿಸಿ ಮುಟ್ಟಿಸಿದ್ದಾರೆ ಅಂತಾನೆ ಹೇಳಬಹುದು. ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಆಗ್ಲೇ ಹೇಳ್ದಂಗೆ ಅಮೆರಿಕದಲ್ಲಿ ಆ ಒಂದು ಆರ್ಥಿಕ ಸಂಕಷ್ಟ ಎದುರಾಗುವ ಸಾಧ್ಯತೆ ಇದೆ ಅಮೆರಿಕಕ್ಕೆ. ಹಾಗಾಗಿ America ಫಸ್ಟ್, ಅಂದ್ರೆ ಅಮೆರಿಕಕ್ಕೆ ನಮ್ಮ ದೇಶವೇ ಫಸ್ಟ್, ಬೇರೆ ದೇಶದ ವಿಷಯದಲ್ಲಿ ತಲೆ ತೂರ್ಸಲ್ಲ, ಅವ್ರು ಏನ್ ಬೇಕಾದ್ರೂ ಆಗ್ಲಿ ನಾವು ಅದಕ್ಕೆಲ್ಲ ತಲೆ ಹಾಕಕ್ ಹೋಗಲ್ಲ ಅನ್ನುವಂತಹ ನಿರ್ಧಾರದ ಒಂದು ಭಾಗವಾಗಿ ಈ ರೀತಿ ನಿರ್ಧಾರಗಳನ್ನು Pakistan ದಲ್ಲಿ ತೆಗೆದುಕೊಂಡಿದ್ದಾರೆ ಅನ್ನುವಂತಹ ಒಂದು ಅನುಮಾನಗಳು ಕೂಡ ಇದೀಗ ಕಾಡ್ತಾ ಇದೆ.
Five, four, three, two, one, zero.
L forty stages are ignited.
ಭಾರತದ ಹೆಮ್ಮೆಯ ಬಾಹ್ಯಾಕಾಶ ಸಂಸ್ಥೆ ಇಸ್ರೋ ಮತ್ತೊಂದು ಮಹತ್ವದ ಸಾಧನೆಯನ್ನ ಮಾಡಿದೆ. ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ಇಡೀ ಜಗತ್ತನ್ನೇ ತನ್ನತ್ತ ತಿರುಗಿ ನೋಡುವಂತೆ ಮಾಡ್ತಾ ಇರುವ ಇಸ್ರೋ ಈಗ ನೂರನೇ ರಾಕೆಟ್ ಅನ್ನ ಯಶಸ್ವಿಯಾಗಿ ಉಡಾವಣೆ ಮಾಡಿದೆ. ಈ ಮೂಲಕ ಭಾರತದ ಕೀರ್ತಿ ಪತಾಕೆಯನ್ನ ಮತ್ತಷ್ಟು ಎತ್ತರಕ್ಕೆ ತೆಗೆದುಕೊಂಡು ಹೋಗಿದೆ. ಹೌದು, ಅದು ಸಾವಿರದ ಒಂಬೈನೂರ ಅರವತ್ಮೂರರ ನವೆಂಬರ್ ಇಪ್ಪತ್ತ ಒಂದು ಭಾರತ ತನ್ನ ಮೊಟ್ಟ ಮೊದಲ ಉಪಗ್ರಹವನ್ನ ಉಡಾವಣೆ ಮಾಡಿತ್ತು. ಆದರೆ ಅಮೆರಿಕದ ರಾಕೆಟ್ ಅನ್ನ ಬಳಸಿ ಮೊದಲ ಬಾರಿ ಉಪಗ್ರಹ ಉಡಾವಣೆ ಮಾಡಿದ್ದಂತಹ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಅಮೆರಿಕದ ನಾಸಾ ಸಂಸ್ಥೆಯನ್ನ ಮೀರಿಸುವತ್ತ ಮುನ್ನುಗ್ತಾ ಇದೆ. ಬುಧವಾರ ಅಂದ್ರೆ ನಿನ್ನೆ ಇಸ್ರೋ ಸಂಸ್ಥೆ ತನ್ನ ನೂರನೇ ರಾಕೆಟ್ ಯಾತ್ರೆಯನ್ನ ಯಶಸ್ವಿಯಾಗಿ ಮುಗಿಸಿ ಇಡೀ ಜಗತ್ತಿಗೆ ಮಾದರಿಯಾಗಿದೆ. ಇನ್ನು ನಿನ್ನೆ ಬೆಳಗ್ಗೆ ಆರು ಇಪ್ಪತ್ಮೂರಕ್ಕೆ ಆಂಧ್ರಪ್ರದೇಶದ ಶ್ರೀಹರಿಕೋಟಾ ಉಡಾವಣಾ ಕೇಂದ್ರದಿಂದ ಇಸ್ರೋ ತನ್ನ ನೂರನೇ ರಾಕೆಟ್ ಯಾತ್ರೆಯನ್ನ ಯಶಸ್ವಿಯಾಗಿ ಪೂರೈಸಿತು. N V S zero two ಉಪಗ್ರಹವನ್ನು ಹೊತ್ತಂತಹ G S L V ಬೆಂಕಿಯ ಚೆಂಡಿನಂತೆ ಮುಂದಕ್ಕೆ ನುಗ್ಗಿ ಬಾಹ್ಯಾಕಾಶ ಗಡಿಯನ್ನ ಛಿದ್ರ ಮಾಡಿ ತನ್ನ ಗುರಿಯನ್ನ ತಲುಪಿದೆ. ಈ ಮೂಲಕ ಬಾನಂಗಳದಲ್ಲಿ ಇಸ್ರೋ ಸೆಂಚುರಿಯನ್ನ ಬಾರಿಸಿ ಭಾರತೀಯರಿಗೆ ಸಿಕ್ಕಾಪಟ್ಟೆ ಖುಷಿಯನ್ನ ಕೊಟ್ಟಿದೆ. ಇತ್ತೀಚೆಗಷ್ಟೇ ಇಸ್ರೋ ಸಂಸ್ಥೆಗೆ ಹೊಸ ಅಧ್ಯಕ್ಷರ ಆಗಮನವಾಗಿದ್ದು, ವಿ ನಾರಾಯಣ್ ಅವರ ಅಧ್ಯಕ್ಷತೆಯಲ್ಲಿ ಇದೀಗ ಇಸ್ರೋ ಯಶಸ್ವಿಯಾಗಿ ಮುನ್ನಡೀತಾ ಇದೆ. ರಾಕೆಟ್ ಉಡಾವಣೆ ಯಶಸ್ವಿಯಾದ ಬಗ್ಗೆ ಮಾತನಾಡಿರುವ ನಾರಾಯಣ್ ಅವರು, ಈ ಸಾಧನೆ ಕೇವಲ ಒಬ್ಬರಿಂದ ಆಗಿಲ್ಲ, ಆದರೆ ಇದು ನಮ್ಮ ತಂಡದ ಒಟ್ಟಾರೆ ಪರಿಶ್ರಮ ಅಂತ ಹೇಳಿದ್ದಾರೆ. ಈ ವರ್ಷ ಇಸ್ರೋಗೆ ಬಿಡುವಿಲ್ಲದ ವರ್ಷವಾಗಿದ್ದು ಸಾಲು ಸಾಲು ಯೋಜನೆಗಳು ಜಾರಿಗೆ ಬರುತ್ತೆ ಅಂತ ಹೇಳಿದ್ದಾರೆ. ಇನ್ನು ಚಂದ್ರಯಾನ ನಾಲ್ಕು ಮತ್ತು ಚಂದ್ರಯಾನ ಐದು, ಇಸ್ರೋ ಸಂಸ್ಥೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಚಂದ್ರಯಾನ ನಾಲ್ಕು ಮತ್ತು ಚಂದ್ರಯಾನ ಐದು ಯೋಜನೆಗಳ ಜೊತೆಗೆ ಶ್ರೀಹರಿಕೋಟಾದಲ್ಲಿ ಮೂರನೇ ಲಾಂಚಿಂಗ್ ಪ್ಯಾಡ್ ಸ್ಥಾಪನೆ ಮಾಡ್ತಾ ಇದೆ. ಹಾಗೆ ಇದರ ಜೊತೆಗೆ ಕುಲಶೇಖರ ಪಟ್ಟಣಂ ಭಾಗದಲ್ಲಿ ಪ್ರಮುಖ ಕೆಲಸಗಳು ಸಾಗಿವೆ. ಒಟ್ನಲ್ಲಿ ಇಸ್ರೋ ಈ ರೀತಿಯಾಗಿ ಬೆಳವಣಿಗೆ ಕಾಣ್ತಾ ಇರುವ ವಿಚಾರ ಭಾರತೀಯರಿಗೆ ಹೆಮ್ಮೆ ತರುವ ಜೊತೆಯಲ್ಲೇ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಭಾರತ ಮತ್ತಷ್ಟು ಬಲಿಷ್ಠವಾಗ್ತಾ ಇದೆ. ಹಾಗೆ ಇಸ್ರೋ ಸಂಸ್ಥೆ ಬೆಳೀತಾ ಇರುವ ರೀತಿ ಜಗತ್ತಿನ ಬೇರೆ ಬೇರೆ ದೇಶಗಳಿಗೂ ಮಾದರಿಯಾಗಿದೆ.
इसके पश्चात भी एल फोर्टी जो स्टेप ऑन बूस्टर्स हैं उनका प्रज्वलन लगभग पचास सेकंड और आगे चलेगा।
P two is going over to S B T one.
इस तरह लगभग एक सौ पचास सेकंड्स पर प्रथम चरण का प्रज्वलन काल समाप्त होगा।
First stage performance normal.
Action time for the core solid motor is hundred and twelve seconds and that of the strap-ons is hundred and forty-nine seconds. H T P V based propellant in S one thirty-nine and L forties are powered by turbopump-fed Vikas engine based on earth storable propellant.
S H A R ground station acquiring the trajectory data.
So friends, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.